ಕೆಲಸ ಆಗಿಲ್ಲ.
ಹೌದಾ? ಅಲ್ಲಿದೆ.
ಹೌದು, ಆಗೈತ್ರಿ ಮತ್ತೆ.
ಅದನ್ನ ಬಾಟಿಗೆ ಉಪ್ಪು ಕಟ್ಟಿರಪ್ಪ, ತೊಗೊಂಡು ಹೋಗಿ ಪ್ರಸಾದ.
ಹ್ಞೂ.
ಹ್ಞೂ ಹ್ಞೂ ಹೇಳ್ರಿ.
ರಾಮಣ್ಣ,
ಬರ್ರಿ ಕುಂದ್ರ ಬೈ.
ಹೇಳ್ರಿ.
ಈ ಬಾಂಬೆದಾಗ ಇದ್ದ ಈ ವಾರ ತಾಯಿ ಮಗನು ಬಂದಾರ.
ಹ್ಞೂ ರೀ, ಬಂದಾರ ಅಜ್ಜ. ಇದ್ರ ಯಾವ್ದು?
ಸ್ವಲ್ಪ ದಾರಿ ಬಿಡಿ, ಇನ್ನೂ ಸ್ವಲ್ಪ ಸರ್ಕೊಂಬರ್ತಾರೆ.
ಸಾಮಾನ್ಯ
ಹೇಳ್ರಿ.
ಬಾಯ್.
ಬಂದು ಇಲ್ಲಿ ಬಾಂಬೆದಾಗಲಿಂದ ಬಂದು ಕರ್ನಾಟಕದಾಗ ನಿಮ್ಮ ಊರಾಗಿದ್ದ ಬಂದು ಬೇರೆ ಉಳ್ದಿ ನಾನು.
ಹೌದಜ್ಜ.
ಮರ್ಗೊಮ್ಮೆ ಅಂತ ಪೈಲವನು ನಾನು.
ಆಮೇಲೆ ಹೇಳ್ತಾನೆ ತಡಿ, ಹೇಳಿದ.
ಈಗ
ಹೇಳ್ರಿ.
ಎಲ್ಲದು ಇವ ಏನು ಬಿಸ್ನೆಸ್ ಮಾಡುದು, ಏನು
ಹ್ಞೂ ರೀ.
ಏನು?
ದಂಧ್ಯಾಗ ಮಾಡುದು,
ಹ್ಞೂ ಹ್ಞೂ.
ಎಲ್ಲ ಎಲ್ಲಿ ಹೊಕ್ಕಿ ಅಲ್ಲಿ ಇದಾರ.
ಹೌದನ್ರಿ ಅಮ್ಮ?
ಹಾಂ.
ಏನು ಮಾಡ್ಬೇಕಂತಾರ ಆ ಕೆಲಸ ಒಂದು ಆಗಂಗಿಲ್ಲ.
ಕನ್ಯಾ ತೋಲ್ ಅಂತೇಳಿ.
ಹಾಂ, ಒಂದು ಆಗೋವಲ್ದು, ಹೌದು.
ಸುಮ್ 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 ಸುಮ್
ನನ್ನಂತ
ಹಾಂ.
ದೇವರಿಗೆ ಎಲ್ಲದೂ ಮುಗಿಸ್ಯಾರಪ್ಪ ಇವರು.
ಹ್ಞೂ ರೀ.
ಎಲ್ಲ ದೇವ್ರು ಅಡ್ಡಾಡ್ರಿ,
ಅಡ್ಡಾಡಿ ಬಂದಿರಲ್ಲ, ಎಲ್ಲ ಅಡ್ಡಾಡಿ ಬಂದ.
ಹಾಂ, ಎಲ್ಲ ದೇವ್ರು ಐತೆ.
ಅಡ್ಡಾಡ್ರ ಅಂತ
ಅವ್ರು ಹೇಳ್ದಟ್ಟು ದುಡ್ಡನ್ನು ಸುರ್ಯಾರ.
ಹಾಂ, ಸೂರ್ಯಾರ
ಹ್ಞೂ.
ಸುರ್ಯೋರ್ ಅಂತ.
ಎಲ್ಲ ಇದು ಆಗಿಬಿಟ್ಟು.
ಈಗ
ಮತ್ತಿದು
पैसा
ಕನ್ಯೆ.
ಹೆಬ್ಬಳ್ಳಿ ದೊಡ್ಡ ಲಾಲ್ಸಾಬೋಲಿ
ಹಾಂ.
ತುಮ್ ತುಮ್ ಬಿಟ್ಟು ಆಮೇಲೆ ಬಾದ್ ಮೇ ಬೋಲ್ತೆ.
ಇದು ಕಡೆ ಫೈನಲ್, ಲಾಸ್ಟ್ ಫೈನಲ್.
ಹಾಂ, ಹೌದು ರೀ, ಹೌದು.
ಇವನ ಮೆಟ್ಲ ಅಂತೇಳಿ ಇಲ್ಲಿ ಐತಲ್ಲ ಆ ಬೂದಿ ನಂಬಿದ
ಹಾಂ.
ನಿಮಗ ಮಾಡಿಕೆ ಆಗೈತಿ. ನಿಮಗೂ
ಮಾಡಿಸಿದ್ದೈತ್ರಿ.
ಹಾಂ, ಮಾಡಿಸಿದ್ದೆ.
ಮಾಡಿಸಿದ್ದೈತ್ರಿ.
ಹಾಂ.
ಹೌದು ರೀ, ಹೌದು ರೀ ಸ್ವಾಮಿ.
ಫುಲ್ ಸುತ್ತಾಪ.
ಸುದ್ದ ಫುಲ್ಲು ಟೂರ ಪೂರ ಬಂದು ಬಂದಿದ್ದು.
ಎಲ್ಲ ಸುತ್ತ
ಹ್ಞೂ.
ಅದು ಹೊಳ್ಳಿ ನೀವು ಅಂದುಕೊಂಡಂಗ ಆಗ್ಬೇಕಾದ್ರೆ ಮಾಡಬೇಕಾದ್ರೆ
ಹಾಂ. ಹಾಂ. ಹೌದು, ಹೇಳ್ರಿ. ಹಾಂ, ಮಾಡ್ತೀವಿ ರೀ ಸ್ವಾಮಿಯವ್ರು.
ನಿಮ್ಮ ಬಾಂಬೆಗೆ ಇವ್ರನ್ನ ಕರ್ಕೊಂಡು ಹೋಗ್ಬೇಕು.
ಬಾಂಬೆಗೆ ಅಜ್ಜನ ಕರ್ಕೊಂಡು ಹೋಗ್ಬೇಕ್ರಿ.
ಅಜ್ಜನ ಕರ್ಕೊಂಡು ಹೋಗ್ಬೇಕ್ರಿ ಮನೆಗೆ.
ಹಾಂ, ಹೋಗ್ತೀವಿ ರೀ, ತೊಗೊಂಡು ಹಾಂ ಹಾಂ
ಹೋಗ್ತೀರಾ?
ಹೋಗ್ತೀರಾ?
ಹಾಂ, ತೊಗೊಂಡು ಹೋಗ್ತೀವಿ.
ಕರ್ಕೊಂಡು ಹೋಗ್ರಿ.
ಹಾಂ ಹಾಂ, ಕರ್ಕೊಂಡು ಹೋಗ್ತೀನಿ ರೀ ಸ್ವಾಮಿಯವ್ರು. ಕರ್ಕೊಂಡು
ಸಾಮಾನ್ಯರೇ,
ಹ್ಞೂ ರೀ ಅಜ್ಜ.
ಕಾಡನ್ ಮನೆ ಒಂಬೈಂತನೇ
तुम्हें बात करो जी करना.
ಕೇಳ್ರಿ.
ಇದು ಒಂದು
ಹ್ಞೂ ರೀ ಅಜ್ಜ.
71 ಊರು ದೇವರು ಮುಗಿದಾರೆ ಇವರಿಗೆ.
ಹೌದು ರೀ, ಹೌದು ರೀ.
ಹೌದ್ರಾ?
ಹೌದ್ರಿ.
ಹೌದು ರೀ.
ಹೌದನ್ರಿ.
ಎಷ್ಟು ಇದು ಮಾಡಿ ಮತ್ತೆ ಮನೆ ಮನೆಯೂ ಎಷ್ಟು 35 ಮನೆ ಬದಲೀವಿ ನಾವು.
ಇದು 71ನೇ ದೇವ್ರದ್ದು ಕಡೆದ್ದು ನಾನು ಹಿಡ್ಕೊಂಡು.
ಹೌದ್ರಿ, ಕಡೆ ಇದು.
71ನೇ ದೇವರು ಹೆಬ್ಬಳ್ಳಿ ದೊಡ್ಡ ಲಾಲ್ ಸಾಹೇಬಲ್ಲಿ ಹಸಿರು ನಿಶಾನೆ ಹಾರ್ಯಾಡ್ಲಪ್ಪ ಅವ್ರು.
ಇದು ರೆಕಾರ್ಡ್ ಆಗ್ಬೇಕಜ್ಜ.
ರೆಕಾರ್ಡ್ ಮಾಡಿ ತೋರಿಸ್ತೀನಿ, ಅವರು ನಂಬಕ.
ಮಾಡ್ರಿ
ಹಾಂ, ನಂಬ್ತೀನಿ ನಂಬ್ತೀನಿ ರೀ.
ನಂಬ್ತಾರೆ.
ಎಂದ ಕರ್ಕೊಂಡು ಹೋಗ್ತಾರ ಅದನ್ನ ಕರ್ಕೊಂಡು ಹೋಗೋನ್ ಪರ್ಮಿಷನ್ ಯಾವಾಗ ಕೊಟ್ಟಿರಿ?
ಹ್ಞೂ.
ಹಾಂ,
ನೀವು ಎಂದು ಕರ್ಕೊಂಡು ಹೋಗ್ತೀರಿ ಅಂತ ಹೇಳ್ರಿ.
ನೀವು ಯಾವಾಗ ಹೇಳ್ತೀರಿ ಅವಾಗ ಪರ್ಮಿಷನ್ ಇದೆ ಇವ್ರು ಕರ್ಕೊಂಡು ಹೋಗೋದು.
ಪರ್ಮಿಷನ್ ಅಜ್ಜಾರ್ದು ಕರ್ಕೊಂಡು ಹೋಗ್ಬೇಕು.
ಹಾಂ, ಸಿಕ್ಕಟ್ಟು ಅಜ್ಜ ಸಲ ಬಂದು ವಿಚಾರ ಮಾಡಿ ಹೇಳಿ ಸರ್ ಕೊಡ್ರಿ.
ಪ್ರಸಾದ್ ಕೊಡ್ರಿ.
ಹಾಂ, ಕೊಡ್ತೀನಿ ಕೊಡ್ತೀನಿ.
बाद में बोलते तुम्हें.
ಕನ್ಯೆ ಒಂದು ಸಿಗೋವಲ್ಲ ಅಂತ ನೋಡ್ರಿ.
ಹಾಂ, ಎಲ್ಲ ಸುದ್ದ ಆಕೈತಿ.
ಕನ್ಯಾ ಒಂದು ಸಿಗೋವಲ್ದು, ಏನು ಕೆಲಸ ಮಾಡಿದ್ರು ಆಗಲ್ಲ.
ಅವ್ರು ಅಲ್ಲಿ ಹೋಗಿಂದ ಎಲ್ಲ ಸುದ್ದ ಆಕೈತಿ.
ಅದನ್ನ ತೆಗೆದಾಗ ಸುತ್ತಾಪ ಏನಾಗೈತೆ ಅದು ಮೊಬೈಲ್, ಅದನ್ನ ತೆಗೆದಾಗ ಎಲ್ಲವೂ ಚಲೋ ಆಗ್ತದೆ.
ಹಾಂ.
ಮಗನ ಲಗ್ನನ ಆಗತ್ತೆ, ಎಲ್ಲ ಆಗತ್ತೆ ಅಂತ ಹೇಳ್ತಾರೆ ಅವ್ರು ಅಜ್ಜಾರು.
ಹಾಂ.
ಅದನ್ನ ಮಾಡಿಸಿಕೊಂಡು ಒಂದು ವರ್ಷದ ಒಳಗೆ.